Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಹತ್ತೊಂಬತ್ತನೇ ಮತ್ತು ಇಪ್ಪತ್ತನೇ ತಾರೀಕಿನ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಹಿಂದಿನ ನಾನು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ತುಂಬ ಜನರ ಒಂದು ಸ್ಕೋರ್ ಓವರಾಲ್ ನೋಡುವುದಾದರೆ ಕಡಿಮೆ ಇತ್ತು. ಬಟ್ ಈ ಒಂದು ಎರಡು ದಿನದಲ್ಲಿ ಕೆಲವಷ್ಟು ಅಭ್ಯರ್ಥಿಗಳು ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ಐವತ್ತಕ್ಕೆ ಐವತ್ತು ಅಭ್ಯರ್ಥಿ ಐವತ್ತಕ್ಕೆ ಐವತ್ತು ಸ್ಕೋರ್ ಕೂಡ ಕೆಲವಷ್ಟು ಅಭ್ಯರ್ಥಿಗಳು ಈ ಒಂದು ಎರಡು ದಿನದಲ್ಲಿ ಮಾಡಿದ್ದಾರೆ. ಸೊ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗಾದರೆ ಈಗ ನೋಡುವ ಮೊದಲನೇದಾಗಿ ಹತ್ತೊಂಬತ್ತನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಎಂಬತ್ತ ಒಂಬತ್ತು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಐವತ್ತಕ್ಕೆ ಐವತ್ತು ಮತ್ತು ನಲವತ್ತೊಂಬತ್ತು ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ನಲವತ್ತ ಐದರ ಮೇಲೆ ಕೂಡ ನೋಡೋಣ. ನೋಡಿ, ನಲವತ್ತೆರಡೂವರೆ, ನಲವತ್ತೆರಡೂವರೆ, ನಲವತ್ತೇಳು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತೆಂಟು, ನಲವತ್ತೆರಡು, ನಲವತ್ತೆಂಟೂವರೆ, ನಲವತ್ತಾರು, ನಲವತ್ತು, ನಲವತ್ತ್ಮೂರುವರೆ, ನಲವತ್ತೆಂಟು, ನಲವತ್ತೇಳುವರೆ, ನಲವತ್ತೆಂಟು, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತು, ನಲವತ್ತ್ಮೂರುವರೆ, ನಲವತ್ತೆರಡೂವರೆ, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತ್ಮೂರುವರೆ, ನಲವತ್ತೈದು, ನಲವತ್ತೊಂಬತ್ತು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೇಳುವರೆ, ನಲವತ್ತಾರೂವರೆ. ನೋಡಿ, ಇಲ್ಲಿ ಒಬ್ಬರಿಗೆ ಐವತ್ತಕ್ಕೆ ಐವತ್ತು ಅಂಕ ಕೂಡ ಬಂದಿದೆ. ಸೊ ನೀವು ಕೂಡ ನೋಡಿದ್ದೀರಿ, ಹತ್ತೊಂಬತ್ತನೇ ತಾರೀಕಿಗೆ ಒಳ್ಳೆಯ ಸ್ಕೋರ್ ಬಂದಿದೆ. ಒಬ್ಬರು ಐವತ್ತಕ್ಕೆ ಐವತ್ತು, ಒಬ್ಬರಿಗೆ ನಲವತ್ತೊಂಬತ್ತು, ನಲವತ್ತ ಎಂಟು, ಎರಡು ಮೂರು ಅಭ್ಯರ್ಥಿಗಳು ನಲವತ್ತೇಳುವರೆ, ನಲವತ್ತಾರು, ಈ ರೀತಿಯಾಗಿ ಒಳ್ಳೆಯ ಸ್ಕೋರ್ ಬಂದ್ ಬಂದಿದೆ. ಇಪ್ಪತ್ತರಿಂದ ಇಪ್ಪತ್ತೈದು ಅಭ್ಯರ್ಥಿಗಳು ಸುಮಾರು ನಲವತ್ತರ ಮೇಲೆ ತಮ್ಮ ಒಂದು ಸ್ಕೋರನ್ನು ಮಾಡಿದ್ದಾರೆ. ಅದೇ ರೀತಿ ಈಗ ಇಪ್ಪತ್ತನೇ ತಾರೀಕಿಗೆ ನೋಡುವ. ಇಪ್ಪತ್ತನೇ ತಾರೀಕಿಗೆ ಟೋಟಲ್ ನೂರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನೋಡುವ ಎಷ್ಟು ಜನರು ಐವತ್ತಕ್ಕೆ ಐವತ್ತು ಅಂಕ ಪಡೆದಿದ್ದಾರೆ ಅಂತ. ಅದೇ ರೀತಿ ನಲವತ್ತ ಐದರ ಮೇಲೆ ಕೂಡ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತೂವರೆ, ನಲವತ್ತ್ಮೂರುವರೆ, ನಲವತ್ತೇಳು, ನಲವತ್ತಾರು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೂವರೆ, ನಲವತ್ತ್ನಾಲ್ಕು, ನಲವತ್ತೆಂಟು, ನಲವತ್ತೆರಡು, ನಲವತ್ತೊಂದು, ನಲವತ್ತಾರು, ನಲವತ್ತ್ಮೂರು, ನಲವತ್ತು, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತೊಂಬತ್ತು, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತೊಂಬತ್ತು, ನಲವತ್ತೈದು, ನಲವತ್ತೊಂದೂವರೆ, ನಲವತ್ತೆರಡು, ನಲವತ್ತೈದು, ನಲವತ್ತ್ನಾಲ್ಕು, ನಲವತ್ತೇಳು, ನಲವತ್ತ್ನಾಲ್ಕು, ನಲವತ್ತೈದೂವರೆ, ನಲವತ್ತೈದು ನಲವತ್ತೈದು ನೋಡಿ, ಇಲ್ಲಿ ಕೂಡ ಒಬ್ಬರಿಗೆ ಐವತ್ತಕ್ಕೆ ಐವತ್ತು ಬಂದಿದೆ, ನಲವತ್ತೈದು, ನಲವತ್ತೊಂಬತ್ತು. ನೋಡಿ ಫ್ರೆಂಡ್ಸ್, ಇಪ್ಪತ್ತನೇ ತಾರೀಕಿಗೂ ಕೂಡ ನಲವತ್ತೊಂಬತ್ತು ಕೂಡ ಅಂಕ ಪಡೆದಿದ್ದಾರೆ, ಐವತ್ತಕ್ಕೆ ಐವತ್ತು ಕೂಡ ಬಂದಿದೆ, ನಲವತ್ತೆಂಟು ಬಂದಿದೆ. ಈ ಎರಡು ಒಂದು ದಿನದಲ್ಲಿ ನೀವು ಕೂಡ ನೋಡಿದ್ದೀರಿ, ನಲವತ್ತ ನಲವತ್ತರ ಮೇಲೆ ಇಪ್ಪತ್ತರಿಂದ ಇಪ್ಪತ್ತ ಐದು ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರನ್ನು ಮಾಡಿದ್ದಾರೆ. ಹಿಂದಿನ ಒಂದು ಸ್ಕೋರ್ ನೋಡುವುದಾದರೆ ಈ ಒಂದು ಎರಡು ದಿನದಲ್ಲಿ ತುಂಬ ಅಭ್ಯರ್ಥಿಗಳು ಒಳ್ಳೆಯ ಸ್ಕೋರನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಸೊ ನಾಳೆ ನೋಡುವ ಇಪ್ಪತ್ತ ಒಂದನೇ ತಾರೀಕಿನ ನೆಕ್ಸ್ಟ್ ನೋಡುವ ಯಾವ ರೀತಿ ಒಂದು ಸ್ಕೋರ್ ಬರುತ್ತದೆ ಅಂತ. ಯಾರೇ ಒಂದು ಆಲ್ರೆಡಿ ಟ್ರ್ಯಾಕ್ ಟೆಸ್ಟ್ ಮುಗಿದಿದೆ, ನೀವು ಅವರಿಂದ ಕೂಡ ಸ್ವಲ್ಪ ಟಿಪ್ಸನ್ನು ಪಡೆದುಕೊಳ್ಳಿ. ಅದೇ ರೀತಿ ನೀವು ಚಿಹ್ನೆಗಳಿಗೂ ಕೂಡ ಗಮನ ಇಡಿ. ನಾಲ್ಕು ಚಿಹ್ನೆ ಕೊಡುತ್ತಾರೆ, ಸೇಮ್ ಟು ಸೇಮ್ ಇರುತ್ತದೆ, ನಿಮಗೆ ಗೊತ್ತಿದೆ. ಅಲ್ಲಿ ಆಪ್ಷನ್ ಇರುತ್ತದೆ, ನಾಲ್ಕು ಆಪ್ಷನ್ ನೀಡುತ್ತಾರೆ. ಯಾವುದು ಸರಿಯಾಗಿದೆ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕಂಪ್ಯೂಟರ್ ವೈಸ್ ಇರುತ್ತದೆ. ಸೊ ಅದಕ್ಕೆ ಟೈಮಿಂಗ್ ಕೂಡ ಇರುತ್ತದೆ. ನೀವು ಸೆಲೆಕ್ಟ್ ಮಾಡದೇ ಇದ್ದರೆ ಆಟೋಮೆಟಿಕ್ ಆಗಿ ಟೈಮಿಂಗ್ ಕೂಡ ಟೈಮಿಂಗ್ ಆಗಿ ಅದು ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತದೆ ಫ್ರೆಂಡ್ಸ್. ನಿಮಗೂ ಕೂಡ ಗೊತ್ತಿದೆ ಆಲ್ರೆಡಿ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಆಗಿದೆ. ಸೊ ನೀವು ಕೂಡ ಚಿಹ್ನೆಗಳ ಒಂದು ಆಲ್ರೆಡಿ ಗೊತ್ತಿದ್ದರೂ ಕೂಡ ಇನ್ನೊಂದು ಸಲ ನೀವು ಆ ಚಿಹ್ನೆಗಳ ಒಂದು ಸ್ಟಡಿ ಮಾಡಿ ಓದಿಕೊಳ್ಳಿ. ಅದೇ ರೀತಿ ಒಂದು ಟ್ರ್ಯಾಕ್ ಟೆಸ್ಟಿನ ಬಗ್ಗೆ ಕೂಡ ನೀವು ಇನ್ನೊಂದು ಸಲ ಎಷ್ಟು ಮಾರ್ಕ್ಸ್ ಇರುತ್ತದೆ, ಎಷ್ಟು ನಿಮಿಷಗಳಲ್ಲಿ ನೀವು ಟ್ರ್ಯಾಕನ್ನು ನೀವು ಮುಗಿಸಬೇಕು, ಅದರ ಬಗ್ಗೆ ಇನ್ನೊಂದು ಸಲ ಕೂಡ ನೀವು ಯಾರ ಒಂದು ನೆಕ್ಸ್ಟ್ ಟ್ರ್ಯಾಕ್ ಟೆಸ್ಟ್ ಇದೆ ನೀವು ಕೂಡ ನೋಡಿಕೊಳ್ಳಿ.